ಆತ ಬೀಡಿ ಉದ್ಯಮದಲ್ಲಿ ಎತ್ತಿದ ಕೈ, ಕೋಟಿ ಬೆಲೆಯ ಮನೆ, ಹತ್ತಾರು ಆಳುಕಾಳು, ಸಖತ್ತಾಗಿಯೇ ಸೆಟಲ್ ಆಗಿದ್ರು. ಆದ್ರೆ ನಿನ್ನೆ ಸಂಜೆ ಇಡಿ ಅಧಿಕಾರಿಗಳು ಅಂತ ಈತನ ಮನೆಗೆ ಎಂಟ್ರಿ ಕೊಟ್ಟವರು ಚೀಲದಲ್ಲಿ ಹಣ ತುಂಬಿಕೊಂಡು ಹೋಗಿದ್ದಾರೆ. ಇದು ಹಿಂದಿಯ ಸ್ಪೆಷಲ್ 26 ಸಿನಿಮಾದ ದೃಶ್ಯ. ಕೋಟಿ ಕೋಟಿ ಇದ್ದವರ ಮನೆಗೆ ನುಗ್ಗೋದು, ಸಿಬಿಐ ಅಧಿಕಾರಿಗಳು ಅಂತ ಹೇಳ್ಕೊಂಡು ಕಂತೆ ಕಂತೆ ಹಣ ದೋಚೋದು, ಕೇಂದ್ರ ತನಿಖಾ ತಂಡದ ಹೆಸರಲ್ಲಿ ಹೇಗೆಲ್ಲ ಗೋಲ್ಮಾಲ್ ಮಾಡ್ತಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ ಎಳೆ ಎಳೆಯಾಗಿ ತೋರಿಸಿಕೊಟ್ಟಿದ್ರು. ಸೇಮ್ ಇಂಥದ್ದೇ ಕತೆ, ಇಂಥದ್ದೇ ಖತರ್ನಾಕ್ ಟೀಮ್. ಆದ್ರೆ ಸ್ಪಾಟ್ ಹಾಗೂ ಖದೀಮರು ಮಾತ್ರ ಬೇರೆ. ಇಡಿ ಅಧಿಕಾರಿಗಳ ಹೆಸರನ್ನ ಹೇಳ್ಕೊಂಡು ಮಂಗಳೂರಿನ ಸಿಂಗಾರ ಬೀಡಿ ಮಾಲೀಕರಿಗೆ ಮಖ್ಮಲ್ ಟೋಪಿ ಹಾಕಿದ್ದಾರೆ. ಸೂಟು ಬೂಟು ಹಾಕೊಂಡು ಮನೆಗೆ ಬಂದವರು 30 ಲಕ್ಷ ಹಣ ದೋಚಿದ್ದಾರೆ. ಶುಕ್ರವಾರ ರಾತ್ರಿ 8 ಗಂಟೆ ಸುಮಾರಿಗೆ ಸುಲೈಮಾನ್ ಹಾಜಿ ಅವರ ಮನೆಗೆ ಬಂದ ಖದೀಮರು ಫುಲ್ ಬಿಲ್ಡಪ್ ಕೊಟ್ಟಿದ್ದಾರೆ. ನಾವು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅಂತ ನಕಲಿ ಕಾರ್ಡ್ ತೋರಿಸಿ ಹಸಿ ಹಸಿ ಕಥೆ ಕಟ್ಟಿದ್ದಾರೆ. ದಾಖಲೆ ಪತ್ರಗಳನ್ನ ಹುಡುಕಾಡೋ ನಾಟಕ ಮಾಡಿದವರು ಕಂತೆ ಕಂತೆ ಹಣದ ಮೇಲೆ ಕಣ್ಣು ಹಾಕಿದ್ದಾರೆ. ತಮ್ಮ ಕಂಪನಿಯ ಬ್ರಾಂಚ್ಗಳಿಗೆ ನೀಡಬೇಕಿದ್ದ ಹಣ ಹಾಗೂ ಜಾಗವೊಂದನ್ನ ಮಾರಿದ್ದರ ಹಣವನ್ನ ಮನೆಯಲ್ಲೇ ಇಟ್ಕೊಂಡಿದ್ರು. ಈ ಬಗ್ಗೆ ಪಕ್ಕಾ ಮಾಹಿತಿ ತಿಳ್ಕೊಂಡವರೇ ಮನೆಗೆ ನುಗ್ಗಿದ್ದಾರೆ. ಹಣ ಕೊಡೋದಕ್ಕೆ ಮನೆಯವರು ಮೊದಲು ನಿರಾಕರಿಸಿದ್ದಾರೆ. ಈ ವೇಳೆ ಸುಲೈಮಾನ್ ಮಗನಿಗೆ ಎರಡೇಟು ಕೊಡ್ತಿದ್ದಂತೆ ಎಲ್ಲ ಹಣ ತಂದು ಕೈಗಿಟ್ಟಿದ್ದಾರೆ. ಕೊನೆಗೆ ಮೊಬೈಲ್ ಕಸ್ಕೊಂಡು ಹಣದ ಜೊತೆ ಜೂಟಾಗಿದ್ದಾರೆ. ಸುಲೈಮಾನ್ ಕುಟುಂಬಸ್ಥರು 30 ಲಕ್ಷ ದರೋಡೆಯಾಗಿದೆ ಅಂತ ದೂರನ್ನ ಕೊಟ್ಟಿದ್ದು, 30 ಲಕ್ಷ ಅಲ್ಲ, ಕೋಟಿ ಕೋಟಿ ಹಣವನ್ನೇ ಕೊಳ್ಳೆ ಹೊಡೆದಿದ್ದಾರೆ ಅನ್ನೋ ಸುದ್ದಿ ಮಂಗಳೂರಿನಲ್ಲಿ ಹರಿದಾಡ್ತಿದೆ.
ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅಂತ ಹೇಳಿ ಅವ್ರನ್ನ ನಂಬಿಸಿ ಅವರ ಮನೆಯನ್ನೆಲ್ಲ ಚೆಕ್ ಮಾಡುವ ಹಾಗೆ ಮಾಡಿ, ಆ ಸಂದರ್ಭದಲ್ಲಿ ಅವ್ರ ಮೇಲಿದ್ದಂಥ ಸುಮಾರು 25ರಿಂದ 30 ಲಕ್ಷ, ಏನೀಗ ಫಿರ್ಯಾದಿದ್ದಾರೆ ಅವರು ಕ್ಲಾರಿಟಿ ಇನ್ನೂ ಅವ್ರಿಗೂ ಇಲ್ಲದೇ ಇರೋದ್ರಿಂದ ಅವರು 25ರಿಂದ 30 ಲಕ್ಷ ಹೋಗಿದೆ ಅಂತ ಹೇಳಿ ನಮಗೆ ದೂರನ್ನು ಕೊಟ್ಟಿದ್ದಾರೆ. ಅವರೆಲ್ಲ ಚೆಕ್ ಮಾಡುವಾಗ ಮಾತಿ ಏನು ಹಣ ಇತ್ತು ಆ ಹಣನ ಅವರು ತಗೊಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ.
ಕಳೆದ 45 ವರ್ಷಗಳಿಂದ ಬೀಡಿ ಉದ್ಯಮ ನಡೆಸ್ತಿರೋ ಸುಲೇಮಾನ್ ಒಳ್ಳೆ ಕಾಸಿರೋ ಪಾರ್ಟಿ. ಇವರ ಬಗ್ಗೆ ಪಕ್ಕಾ ಮಾಹಿತಿ ಇರೋರೇ ಈ ಕೃತ್ಯ ಎಸಗಿದ್ದಾರೆ ಅನ್ನೋ ಅನುಮಾನ ಎದ್ದಿದೆ. ಹೀಗಾಗಿ ಪ್ರಕರಣ ದಾಖಲಿಸಿಕೊಂಡಿರುವ ವಿಟ್ಲ ಪೊಲೀಸರು ನಕಲಿ ಸಿಬಿಐ ಅಧಿಕಾರಿಗಳಿಗೆ ಬಲೆ ಬೀಸಿದ್ದಾರೆ.
ಅಲ್ಲಿ ನಾವೆಲ್ಲ ಸ್ಥಳಕ್ಕೆ ಹೋಗಿ ಪರಿಶೀಲಿಸಲಾಗಿ ಅಲ್ಲಿ ಏನು ಸ್ಥಳದಲ್ಲಿ ಏನು ನಮಗೆ ಕುರುಹು ಸಿಗಲ್ಲ. ಆದರೂ ಕೂಡ ನಾವು ಏನು ಅವರು ದೂರು ಕೊಟ್ಟಿದ್ದಾರೆ, ಆ ದೂರಿನ ಆಧಾರದ ಮೇಲೆ ಒಂದು ಕೇಸನ್ನು ವಿಟ್ಲ ಪೊಲೀಸ್ ಠಾಣೆಯಲ್ಲಿ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ದಾಖಲು ಮಾಡಿಕೊಂಡು ತನಿಖೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ಕೋಟಿ ವೆಚ್ಚದ ಮನೆಯಲ್ಲಿರ್ಲಿಲ್ಲ ಸಿಸಿಟಿವಿ. ಕೋಟಿ ಲೆಕ್ಕದ ಉದ್ಯಮ, ನೂರಾರು ಆಳುಕಾಳು, ಅರಮನೆಯಂತಹ ಬಂಗಲೆ, ಇಷ್ಟೆಲ್ಲ ಇದ್ರೂ ಇಂತಹ ದೊಡ್ಡ ಮನೆಗೆ ಒಂದೇ ಒಂದು ಸಿಸಿಟಿವಿ ಹಾಕಿಸಿರ್ಲಿಲ್ವಂತೆ. ಹೀಗಾಗಿ ಮನೆಗೆ ಬಂದವರು ಯಾರು, ಹಣ ಹೊತ್ತೊಯ್ದವರು ಯಾರು ಅನ್ನೋದೇ ನಿಗೂಢವಾಗಿದೆ. ಒಟ್ನಲ್ಲಿ ಕದೀಮರು ಮಾಡಿರೋ ಪಕ್ಕಾ ಪ್ಲಾನ್ ನೋಡಿದ್ರೆ ಯಾರೋ ಗೊತ್ತಿದ್ದವರೇ ಮಾಡಿದ ಕೈ ಚಳಕ ಅನ್ನಿಸ್ತಿದೆ. ಹೀಗಾಗಿ ಪೊಲೀಸರು ಎಲ್ಲ ಆಂಗಲ್ನಲ್ಲೂ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಅಜಿತ್ ಕುಮಾರ್, News18, Puttur.